ಶುಕ್ರವಾರ ಪಟ್ಟಣದ ಆಸರಕೇರಿಯ ನಿಶ್ಚಲಮಕ್ಕಿ ವೆಂಕಟರಮಣ ಸಭಾಭವನದಲ್ಲಿ ಭಟ್ಕಳ ಶ್ರೀರಾಮ ಸೇವಾ ಸಮಿತಿ ಅಧ್ಯಕ್ಷ ಶ್ರೀಧರ್ ನಾಯ್ಕ ಆಸರಕೇರಿ ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆ ಬಿಡುಗಡೆ ಮಾಡಿದರು. ಬಳಿಕ ಮಾತನಾಡಿದ ಅವರು, ಧರ್ಮಸ್ಥಳ ನಿತ್ಯಾನಂದ ನಗರದಲ್ಲಿರುವ ಶ್ರೀರಾಮಕ್ಷೇತ್ರದಲ್ಲಿ ಮಾರ್ಚ್ ಮೂವತ್ತರಿಂದ ಏಪ್ರಿಲ್ ಆರರ ತನಕ ಅರವತ್ತೈದನೇ ವರ್ಷದ ಶ್ರೀ ರಾಮತಾರಕ ಮಂತ್ರ ಸಪ್ತಾಹ ಸಮಾರಂಭ ಹಾಗೂ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ನಡೆಯಲಿದ್ದು, ಉತ್ತರ ಕನ್ನಡ ಜಿಲ್ಲೆಯ ನಾಮಧಾರಿ ಸಮಾಜದವರು ಹಾಗೂ ಶ್ರೀ ಬ್ರಹ್ಮಾನಂದ ಸ್ವಾಮೀಜಿಯವರ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವಂತೆ ಹೇಳಿದರು.
ಕ್ಷೇತ್ರ ಮಹಾಸಂಸ್ಥಾನ ನಿತ್ಯಾನ ನಿತ್ಯಾನಂದ ನಗರ, ಧರ್ಮಸ್ಥಳ, ಬೆಳ್ತಂಗಡಿ ತಾಲೂಕು.
ನಾಮಧಾರಿ ಕುಲಗುರು ಶ್ರೀರಾಮಕ್ಷೇತ್ರದ ಪೀಠಾಧೀಶ ಶ್ರೀ ಬ್ರಹ್ಮಾನಂದ ಸ್ವಾಮೀಜಿ ನೇತೃತ್ವದಲ್ಲಿ ಮಾರ್ಚ್ ಮೂವತ್ತರಂದು ವಾರ್ಷಿಕ ಪ್ರತಿಷ್ಠಾ ಮಹೋತ್ಸವ, ಮಾರ್ಚ್ ಮೂವತ್ತೊಂದರಂದು ಶ್ರೀ ಗುರುದೇವ ಉತ್ಸವ ಮೂರ್ತಿಗಳಿಗೆ ಬಲಿ ಉತ್ಸವ, ಏಪ್ರಿಲ್ ಒಂದರಂದು ಶ್ರೀ ರಾಮದೇವರ ರಜತ ಪಾಲಕಿ ಉತ್ಸವ, ಏಪ್ರಿಲ್ ಎರಡರಂದು ಶ್ರೀ ಅನ್ನಪೂರ್ಣೇಶ್ವರಿ ದೇವಿಯ ಪುಷ್ಪ ರಥೋತ್ಸವ, ಏಪ್ರಿಲ್ ಮೂರರಂದು ಶ್ರೀ ದುರ್ಗಾಪರಮೇಶ್ವರಿ ದೇವಿಯ ಚಂದ್ರಮಂಡಲ ರಥೋತ್ಸವ, ಏಪ್ರಿಲ್ ನಾಲ್ಕರಂದು ಶ್ರೀ ಗೋಪಾಲಕೃಷ್ಣ ದೇವರ ಬೆಳ್ಳಿ ರಥೋತ್ಸವ, ಏಪ್ರಿಲ್ ಐದರಂದು ಶ್ರೀ ಹನುಮಾನ್ ದೇವರ ರಥೋತ್ಸವ ಹಾಗೂ ಏಪ್ರಿಲ್ ಆರರಂದು ಮಹಾಬ್ರಹ್ಮ ರಥೋತ್ಸವ ನೇಮೋತ್ಸವ ನಡೆಯಲಿದೆ. ಪ್ರತಿ ದಿವಸ ಅನ್ನ ಸಂತರ್ಪಣೆ, ಭಜನೆ ಕಾರ್ಯಕ್ರಮ ನಡೆಯಲಿದೆ ಎಂದರು.
ಜಗತ್ ಜಗದ್ಗುರು ಪೂಜ್ಯ ಶ್ರೀ ಶ್ರೀ ಆತ್ಮಾನಂದ ಸರಸ್ವತಿ ಸ್ವಾಮೀಜಿ ಸ್ವಾಮೀಜಿಯವರ ದಿವ್ಯ ಸ್ಮರಣೆಯೊಂದಿಗೆ ಮಹಾಮಂಡಲೇಶ್ವರ ಸಾವಿರದ ಎಂಟು ಶ್ರೀ ಸ್ವಾಮಿ ಸದ್ಗುರು ಬ್ರಹ್ಮಾನಂದ ಸರಸ್ವತಿ ಮಹಾರಾಜರ ನೇತೃತ್ವದಲ್ಲಿ ಶ್ರೀ ರಾಮ ಭಗವಾನ್ ನಿತ್ಯಾನಂದ ಮಂದಿರದಲ್ಲಿ ಅರವತ್ತೈದನೇ ವರ್ಷದ ಶ್ರೀರಾಮ ನಾಮ ಸಪ್ತಾಹ ಹಾಗೂ ಶ್ರೀರಾಮ ಕ್ಷೇತ್ರ ಮಹಾಸಂಸ್ಥಾನದ ಪ್ರತಿಷ್ಠಾ ಜಾತ್ರಾ ಮಹೋತ್ಸವದಲ್ಲಿ ಮತ್ತು ಮಹಾ ಬ್ರಹ್ಮ ರಥೋತ್ಸವ ಮಹಾ ಮಹಾ ಬ್ರಹ್ಮ ರಥೋತ್ಸವ ವಿಜೃಂಭಣೆಯಿಂದ ಜರುಗಲಿದೆ. ಹಾಗಾಗಿ ನಮ್ಮ ಸಮಾಜ ಬಾಂಧವರು ಪ್ರತಿಯೊಬ್ಬರು ಅಲ್ಲಿ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು. ಹಾಗೆ ಆ ಕಾರ್ಯಕ್ರಮ ಹೇಗೆಂದರೆ ಮೂವತ್ತನೇ ತಾರೀಕಿಂದ ಆರನೇ ತಾರೀಕು ಮೂವತ್ತು ಮೂರು ಮೂವತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದು ಹಾಗೆ ನಾಲ್ಕು ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ತನಕ ಜರುಗಲಿದೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಸಮಾಜ ಬಾಂಧವರು ಪ್ರತಿಯೊಬ್ಬರು ಅಲ್ಲಿ ಆ ಕಾರ್ಯಕ್ರಮದಲ್ಲಿ ಬಂದು ಆ ಕಾರ್ಯಕ್ರಮದಲ್ಲಿ ಎಲ್ಲ ಎಲ್ಲರೂ ಆ ಕಾರ್ಯಕ್ರಮ ವೀಕ್ಷಿಸಬೇಕು. ಹಾಗೆ ಆ ಕಾರ್ಯಕ್ರಮದ ಪ್ರತಿಯೊಬ್ಬರು ಬರಬೇಕು, ಬಂದು ಆ ಕಾರ್ಯಕ್ರಮನ ಚಂದ ಕಾಣಿಸ್ಕೊಡ್ಬೇಕು. ಮತ್ತೊಂದೇನೆಂದರೆ ಅನುಗ್ರಹಕ್ಕೆ ಪಾತ್ರ ಆಗ್ಬೇಕಂತೇಳಿ ತಮ್ಮೆಲ್ಲರಲ್ಲಿ ವಿನಂತಿ.
ಭಟ್ಕಳ ನಾಮಧಾರಿ ಸಮಾಜದ ಗೌರವ ಅಧ್ಯಕ್ಷ ಕೃಷ್ಣ ನಾಯ್ಕ ಆಸರಕೇರಿ ಹಾಗೂ ಅಧ್ಯಕ್ಷ ಅರುಣ್ ನಾಯ್ಕ್ ಮಾತನಾಡಿ, ಶ್ರೀರಾಮಕ್ಷೇತ್ರದಲ್ಲಿ ನಡೆಯುವ ಎಂಟು ದಿನಗಳ ಕಾರ್ಯಕ್ರಮದಲ್ಲಿ ಜಿಲ್ಲೆಯ ನಾಮಧಾರಿ ಸಮಾಜದವರು ಹೆಚ್ಚಿನ ಸಂಖ್ಯೆಯಲ್ಲಿ ಸ್ವಯಂ ಸೇವಕರಾಗಿ ಪಾಲ್ಗೊಂಡು ಶ್ರೀರಾಮನ ಸೇವೆ ಮಾಡಿ ಗುರುಗಳ ಕೃಪೆಗೆ ಪಾತ್ರರಾಗುವಂತೆ ಕೋರಿಕೊಂಡರು.
ರಾಮತಾರಕ ಮಂತ್ರ ಒಂಬತ್ತು ದಿವಸ ಈ ಯುಗಾದಿಯ ದಿನದಿಂದ ಆರಂಭಿಸಿದಂಥ ಇದು ಇವತ್ತಿನವರೆಗೂ ಭವ್ಯವಾದ ಕಟ್ಟಡದೊಂದಿಗೆ ವಿಜೃಂಭಣೆಯಿಂದ ಆ ಕಾರ್ಯಕ್ರಮ ಇವತ್ತು ನಡೀತಾ ಇದೆ. ವಿಶೇಷವಾಗಿ ನಾವು ಆತ್ಮಾನಂದ ಸರಸ್ವತಿ ಸ್ವಾಮೀಜಿಯವರನ್ನು ಉತ್ತರ ಕನ್ನಡ ಜಿಲ್ಲೆಯ ನಾಮಧಾರಿಗಳು, ನಮ್ಮ ಕುಲಗುರುಗಳು ಅಂಥೇಳಿ ಸ್ವೀಕಾರ ಮಾಡಿದ ನಂತರ, ಅದರ ನಂತರ ಶ್ರೀರಾಮ ಕ್ಷೇತ್ರದ ಪಟ್ಟಾಭಿಷೇಕ್ತರಾದಂಥ ಬ್ರಹ್ಮಾನಂದ ಸರಸ್ವತಿಯವರು ನಮ್ಮ ಸಮಾಜದ ಕುಲಗುರು. ಅವರು ಮಾಡುವಂಥ ಆ ಮಠದಲ್ಲಿ ಏನೇನು ಕಾರ್ಯಕ್ರಮ ಇರ್ತ ಇರ್ತದೆಯೋ ಆ ಎಲ್ಲ ಕಾರ್ಯಕ್ರಮಕ್ಕೂ ಉತ್ತರ ಕನ್ನಡ ಜಿಲ್ಲೆಯ ನಾಮಧಾರಿ ಸಮಾಜದವರು ಸಕ್ರಿಯವಾಗಿ ಭಾಗವಹಿಸ್ತಾ ಬಂದಿದ್ದಾರೆ. ಇನ್ನು ಮುಂದೆನೂ ಸಹ ನಮ್ಮದು, ನಮ್ಮ ಮಠ, ನಮ್ಮ ಗುರುಗಳು, ನಮ್ಮ ಕ್ಷೇತ್ರ ಅಂಥೇಳಿ ನಾವೆಲ್ಲರೂ ಈಗಾಗಲೇ ನಮಗೆ ಶಿರಾಲಿ ಅವರಿಗೆ ಒಂದನೇ ಒಂದನೇ ತಾರೀಕಿಗೆ ಭಜನೆ, ಒಂದು ದಿವಸ ಭಜನೆ ಇದೆ. ಭಟ್ಕಳದ ಹುಬ್ಬಳ್ಳಿಯವರಿಗೆ ಎರಡನೇ ತಾರೀಕಿಗೆ ರಾತ್ರಿಯಿಂದ ಬೆಳಗ್ಗೆವರೆಗೂ ಭಜನೆಯನ್ನು ಮಾಡುವಂಥ ಒಂದು ಅವಕಾಶ ಗುರುಗಳು ಕಲ್ಪಿಸಿಕೊಟ್ಟಿದ್ದಾರೆ. ಅದೇ ರೀತಿ ಭಟ್ಕಳದ ಜಾತ್ರೆಯೂ ಬ್ರಹ್ಮ ರಥೋತ್ಸವ ಆರನೇ ತಾರೀಕಿಗೆ ಆರಂಭ ಆಗ್ತದೆ. ಆ ಸಂದರ್ಭದಲ್ಲಿ ನಾವು ಇಲ್ಲಿ ರಥವನ್ನು ಎಳೆದ ನಂತರ ಸುಮಾರು ಆರು ಗಂಟೆಗೆ ಉಜಿರೆ ಧರ್ಮಸ್ಥಳಕ್ಕೆ ಹೋಗೋರಿದ್ದೇವೆ. ಅಲ್ಲಿ ರಾತ್ರಿ ಹತ್ತು ಗಂಟೆಗೆ ರಥವನ್ನು ಎಳೀತಾರೆ. ಆ ಅದಕ್ಕಾಗಿ ಸಮಾಜ ಬಾಂಧವರೆಲ್ಲರೂ ಆ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಬೇಕು. ಮತ್ತು ಏನೇ ಕೆಲಸ ಕಾರ್ಯಗಳಿದ್ದರೂ ಅದನ್ನು ಬದಿಗಿಟ್ಟು ಈ ಒಂಬತ್ತು ದಿವಸನೂ ಸಹ ಯಾರ್ಯಾರು ಹತ್ತಿರದ ಧರ್ಮಸ್ಥಳಕ್ಕೆ ಹೋಗ್ತಾರೋ, ಎಲ್ಲಿ ಉಡುಪಿ ಹೋಗ್ತಾರೋ ನಮ್ಮ ಮಠಕ್ಕೆ ಭೇಟಿ ನೀಡಿ ಗುರುಗಳ ಹಾಗೂ ಶ್ರೀರಾಮನ ದರ್ಶನ ಪಡ್ಕೊಂಡು ಅವರ ಸೇವೆಗೆ ಒಂದು ಅವಕಾಶ ಸಿಕ್ಕದಂಥ ಸೇವೆಗೆ ಸದುಪಯೋಗ ಪಡಿಸ್ಕೊಳ್ಬೇಕು ಅಂಥೇಳಿ ಎಲ್ಲ ಸಮಾಜದ ಬಾಂಧವರಿಗೂ ವಿನಂತಿ ಮಾಡ್ಕೊಳ್ತಾ ನಾನು.
ಐದರಿಂದ ಆರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರ ತನಕ ಅರವತ್ತೈದನೇ ವರ್ಷದ ಶ್ರೀ ರಾಮತಾರಕ ಮಂತ್ರ ಸಪ್ತಾಹ ಹಾಗೂ ಶ್ರೀ ರಾಮಕ್ಷೇತ್ರ ಮಹಾಸಂಸ್ಥಾನದ ಪ್ರತಿಷ್ಠಾ ಜಾತ್ರಾ ಮಹೋತ್ಸವ ಮತ್ತು ಬ್ರಹ್ಮೋತ್ಸವದ ಒಂದು ಕಾರ್ಯಕ್ರಮ ನಡೆಯುವ ನಡೆಯುತ್ತ ನಡೆಯುತ್ತದೆ. ಈ ಸಂದರ್ಭದಲ್ಲಿ ನಮ್ಮ ಪರಮ ಪೂಜ್ಯ ಶ್ರೀ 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 ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಗಳು ಈ ಒಂದು ಶ್ರೀರಾಮ ಕ್ಷೇತ್ರದಲ್ಲಿ ನಡೆಯುವಂಥ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳಿಗೆ ನೇತೃತ್ವವನ್ನು ವಹಿಸಿ ಅವರು ಈ ಕಾರ್ಯಕ್ರಮವನ್ನು ನಡೆಸಿಕೊಡುವರಿದ್ದಾರೆ. ಈಗಾಗಲೇ ನಮ್ಮ ಸ್ವಾಮೀಜಿಯವರಿಗೆ ಸನ್ಯಾಸಿ ಪರಂಪರೆ ಮಹಾಮಂಡಲೇಶ್ವರ ಒಂದು ಉನ್ನತ ಮಟ್ಟ.
ಭಟ್ಕಳ ನಾಮಧಾರಿ ಸಮಾಜದ ಉಪಾಧ್ಯಕ್ಷ ಎಂಕೆ ನಾಯ್ಕ್, ಕಾರ್ಯದರ್ಶಿ ಡಿಎಲ್ ನಾಯ್ಕ್, ಸದಸ್ಯರಾದ ಶಿವರಾಮ್ ನಾಯ್ಕ್, ಮಹಾಬಲೇಶ್ವರ್ ನಾಯ್ಕ್, ವಿಠ್ಠಲ್ ನಾಯ್ಕ್, ಪ್ರಕಾಶ್ ನಾಯ್ಕ್, ಶ್ರೀರಾಮ ಸೇವಾ ಸಮಿತಿ ಸದಸ್ಯರಾದ ಈರಪ್ಪ ಗರಡಿಕರ್, ಪರಮೇಶ್ವರ್ ನಾಯ್ಕ್, ಗಣಪತಿ ನಾಯ್ಕ್, ತಿಮ್ಮಪ್ಪ ನಾಯ್ಕ್ ಮೊದಲಾದ ಪ್ರಮುಖರು ಉಪಸ್ಥಿತರಿದ್ದರು. ಉದಯ್ ನಾಯ್ಕ್, Nudisiri news, Bhatkal.